ಾನ ಬೇಡ ಅವ್ರಿಗೆ ಟ್ರಯಲ್ ಇಸ್ ನಾಟ್ ಎ ಮಾಕರಿ ಒಬ್ರದ್ದು ಜೀವ ಹೋಗಿದೆ ಅಲ್ಲ ನೀವು ಪ್ರಾಸಿಕ್ಯೂಷನ್ ಕ್ಯಾಶುಯಲ್ ಆಗಿದ್ದಾನೆ ಅಂಡ್ ಐ ಆಮ್ ಗೆಟಿಂಗ್ ದಿಸ್ ಮ್ಯಾಟರ್ ಪ್ಲೇಸ್ ಬಿಫೋರ್ ದಿ ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್ ಟು ರಿಮೂವ್ ದಟ್ ಪ್ರಾಸಿಕ್ಯೂಟರ್ ಫ್ರಮ್ ದಿ ಜಾಬ್ ಆಮೇಲೆ ನಾನು ನನ್ನ ಏನ್ ಇಷ್ಟು ಒಂದು ಬೇಲ್ ಮಾಡಕ್ ಹೋಗಿ ಇದೇನು ಆಗೋಯ್ತಲ್ಲ ಚೆಂಪ್ ಕಳ್ಕೊಂಡವ್ರು ಗಂಗಾಳ ಕೊಟ್ಟು ಶಾಸ್ತ್ರ ಕೇಳಿದ್ರು ಅಂತ ಆಗ್ಬಿಡುತ್ತೆ

ತುಂಬಾ ಜನ ಇದಾರಲ್ಲ ಬರೇ ಇಬ್ಬರದಾಗಿದೆ ಒಬ್ನು ಮತ್ತೆ ಇನ್ನೊಬ್ಬಂದಾಗಿದೆ ಅವ್ರೇನೋ ಇಪ್ಪತ್ತಾರನೇ ತಾರೀಕುಗೂ ಏನೋ ಇದೆ ನೆಕ್ಸ್ಟ್ ಅಂತ ಹೇಳಿದ್ರು ಅದ್ ನೋಡಾಯ್ತಲ್ಲಪ್ಪ ಮುಂದೇನು ಮುಂದೇನು ಇಟ್ ಆನ್ ಸಮುದ್ರ ಡೇ ದೊಡ್ಡಬಳ್ಳಾಪುರ ತಾನೇ ಇದು ದೊಡ್ಡಬಳ್ಳಾಪುರ ಹ್ಮ್

ಕಮ್ಮಿ ಕೊಡೋದಲ್ಲ ನೀವಾದ್ರೂ ಹೇಳಬೇಕಲ್ಲ ಸಿ ನೋಡ್ನಾ ಅಲ್ಲಲ್ಲ ಮಿಸ್ಟರ್ ವಿನಯ್ ಅವ್ರೆ ಸಿ ಆರ್ ಎನ್ ಈಕ್ವಲ್ ಆಫೀಸರ್ ಆಫ್ ದಿ ಕೋರ್ಟ್ ಗೊತ್ತಾಯ್ತಲ್ಲ ಅಲ್ಲಿ ಏನೋ ಒಂದು ಕೋರ್ಟ್ ನೊಳಗಡೆಗೆ ಕಾರಣಾಂತರದಿಂದ ನಜರ್ ಚೂಕು ಮತ್ತೊಂದು ಮಗದೊಂದು ಆತರ ಏನಾದ್ರು ತೊಂದರೆ ಆಗಿದ್ರೆ ದರ್ ಇಸ್ ನಥಿಂಗ್ ರಾಂಗ್ ಯು ಫೈಲ್ ಅನ್ ಅಪ್ಲಿಕೇಶನ್ ಬಿಫೋರ್ ದಿ ಟ್ರಯಲ್ ಕೋರ್ಟ್ ಯು ನೋ ದಿಸ್ ಇಸ್ ದಿ ಮಿಸ್ಟೇಕ್ ಇಡ್ ಅಂಡ್ ಇಫ್ ದಿ ಲರ್ನೆಟ್ ಜಡ್ ಡಸಂಟ್ ಟೇಕ್ ದಟ್ ಇನ್ ಟು ಕನ್ಸಿಡರೇಷನ್ ದೆನ್ ವಿನ್ ಕಾಲ್ ಫಾರ್ ದಿ ಎಕ್ಸ್ಪ್ಲೇಷನ್ ಜಡ್ಜ್

विटिक्यूशन क्याशुअल दिस प्र्यूशन टू रिमुव दटिक्यूटर फ्रामी सी आरपीसी सूपरवे पवर्ट कीपर ऐसे ना ट्रयल सु

நானிக்கயூட்டர் நீக்காக நான் அது எல்லாம் ரெக்கார்ட் தாபத்திர ஆக அஸ்தேன் நீ சரி படஸ்கொண்டு தீனி ஐ கேன்சோட்டின் சைட் அன்ஃபார்ச்சு ஐம் நாட் அடமினிஸ்டேட்டிவ் ஆஃப் டிஸ்ட்ரிஃபியர் வாட் விபன் இட் விண்டர்ஃபியரிங் வித் தி ட்ரூ கோர்ஸ் ஆஃப் அட்மினிஸ்ட்ரேஷன் ஐ விர் தனேஷன் ಪವರ್ ಐನ್ ಆಲ್ವೇಸ್ ಎಕ್ಸರ್ಸೈಝ್ ವಕೀಲರೇ ನಾವೊಂದ್ಸತಿ ಆರ್ಟಿಕಲ್ ಟೂ ಟ್ವೆಂಟಿ ಸೆವೆನ್ ಓದಿ ಗೊತ್ತಾಯ್ತಲ್ಲ ಹೈಕೋರ್ಟ್ ಗಾಟ್ ಸೂಪರ್ವೈಸರಿ ಜೂರಿಸ್ಟಿಕ್ಷನ್ ತನ್ನ ಸರಹದ್ದಿನಲ್ಲಿ ಬರಬಹುದಾದಂತಹ ಯಾವುದೇ ಒಂದು ಅಕ್ರಮವಾದ ಅನ್ಯಾಯವಾದ ಆದೇಶವನ್ನ ಮತ್ತೆ ಪ್ರೊಸೀಡಿಂಗ್ಸ್ ನ ಸರಿಪಡಿಸ್ತಕ್ಕಂತ ಅಧಿಕಾರ ಟೂ ಟ್ವೆಂಟಿ ಸೆವೆನ್ ನಲ್ಲಿ ಹೈಕೋರ್ಟ್ಗೆ ಇಟ್ಟಿದ್ದಾರೆ ಬೇರೆ ಎಲ್ಲಾ ಪ್ರಾವಿಷನ್ ಬಿಟ್ಬಿಡಿ ಅದಕ್ಕೆ ರಿಟ್ಪಿಟೇಶನ್ ಹಾಕುವಾಗ ಟೂ ಟ್ವೆಂಟಿ ಸಿಕ್ಸ್ ಅಂಡ್ ಟು ಟ್ವೆಂಟಿ ಸೆವೆನ್ ಅಂತ ಬರೆಯೋದು ಟೂ ಟ್ವೆಂಟಿ ಸೆವೆನ್ ಇಸ್ ಅ ಸೂಪರ್ವೈಸರಿ ಜುರಿಸ ನನ್ ಮುಂದೆ ಬಂದಿದೆ ಗಮನಕ್ಕೆ ಸರಿ ಪಡಿಸ್ತೀನಿ ಆಮೇಲೆ ನಾನನ್ನು ಏನ್ ಇಷ್ಟು ಸಣ್ಣದಕ್ಕೆ ಒಂದು ಬೇಲ್ ಮಾಡಕ್ ಹೋಗಿ ಇದನ್ನು ಆಗೋಯ್ತಲ್ಲ ಚೆಂಪ್ ಕಳ್ಕೊಂಡವರು ಗಂಗಾಳ ಕೊಟ್ಟು ಶಾಸ್ತ್ರ ಕೇಳಿದ್ರು ಅಂತ ಆಗ್ಬಿಡುತ್ತೆ ಗೊತ್ತಾಯ್ತಲ್ಲ ಅದು ಬೇಡ ಅದು ಶುಡ್ ಬಿ ನೀವು ೊಸೀಜರ್ ಅಲ್ಲಿ ಮೇ ಬಿ ಜಸ್ಟ್ ಎ ಪ್ರೊಸೀಜರ್ ಐ ಐ ಮೇ ಫೈಂಡ್ ಇಟ್ ಇನ್ ದಟ್ ವಾಟ್ ಟು ಡೂ ದಟ್ ಸೆಟ್ ರೈಟ್ ನೋ ಎಲ್ಲ ಯಾವ್ದೋ ಒಂದು ತ್ರೀ ಸೆವೆಂಟಿ ನೈನ್ ಕೇಸ್ ನಡೆಸ್ದಂಗೆ ಮ್ಯಾಜಿಸ್ಟ್ರೇಟ್ ನಡೆಸ್ದಂಗೆ ಆರಾಮಾಗಿ ಸೆಷನ್ ಜಡ್ಜ್ಗಳು ತಾನಾ ಬೇಡ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಬೇಕಲ್ಲ ಅದಕ್ಕೆ ಸೆಷನ್ ಸ್ಟೈಲ್ ಅಂದ್ರೆ ಅಷ್ಟು ಸುಲಭಕ್ಕಾಗೋಯ್ತ ಒಂದು ಜವಾಬ್ದಾರಿ ಹೆತ್ತವಾಗಿ ನಡ್ಕೊಂಡು ನಡ್ಸ್ಬೇಕು ಒಬ್ಬನ್ ಒಬ್ಬನ್ ಜೀವ ಹೊರಟೋಗಿದೆ ನಿಮ್ಮಿಬ್ಬರ ಮೇಲೆ ಹಾಕಿದ್ದಾರೆ ಜವಾಬ್ದಾರಿ ನಂಗ ನೀವು ಕಾರಣಕರ್ತರು ಕರ್ತರೋ ಅವನ್ ಅಂತ ಅದ್ರಲ್ಲಿ ಕ್ಯಾಶುವಲ್ ಆಗಿ ಏನೋ ಮಾಡ್ಕೊಂಡಂಗೆ ಮಾಡ್ಕೊಂಡ್ ಮನ್ ಮನೆ ಕೇಸ್ ನಡ್ಸ್ದಂಗ್ ನಡ್ಸಿದ್ದಾರೆ ಕಳಸಿಕ್ ಕೊಟ್ರು ಇವರು ಸುಮ್ಮನಿದ್ದಾರೆ ಜಡ್ಜ್ಗಳು

Oh, that should not be the spirit, no. Sri Vinay BR six times. I will not say any of those things. You said right. Release this matter on eight -11. In the meantime, you also see to it that the mistakes that has occurred. ಪ್ರೊಸೀಜರ್ ಲ್ಯಾಬ್ ಪ್ಲೇಸ್ ರೈಟ್ ಬೈ ಎಕ್ಸರ್ಸರಿ ಪವರ್ಸ್ ಇದೆ ಅಂಡ್ ಈಗ ಅದನ್ನೇನೋ ರಿಪೇರಿ ಮಾಡೋಕ್ಕೂ ಇನ್ನೂ ಕೆಟ್ಟೋಗ್ಬಿಡುತ್ತೆ ಮಾಡೋದೆಲ್ಲ ಐ ನೋ ವಾಟ್ ದೂಟ್ವೇ